ಕರ್ನಾಟಕದ ಜನತೆಗೆ. ಈಗಾಗಲೇ ಏನು ಧರ್ಮಸ್ಥಳದಲ್ಲಿ, ನಮ್ಮ ಕರ್ನಾಟಕದ ಧರ್ಮಸ್ಥಳದಲ್ಲಿ ಸೌಜನ್ಯದ ಬಗ್ಗೆ ಭಾಳಷ್ಟು ಪ್ರತಿಭಟನೆಗಳು ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರಗಳು ಮತ್ತು ಕೊಲೆ, ಅದರ ಬಗ್ಗೆ ಭಾಳಷ್ಟು ಹೋರಾಟಗಾರರು ಅದನ್ನು ತನಿಖೆ ಮಾಡಿ ಏನು ತಪ್ಪಿತಸ್ಥರನ್ನ ಯಾರು ಮಾಡಿದ್ದಾರೆ ಈ ಒಂದು ಕೃತ್ಯವನ್ನು, ಅವ್ರನ್ನ ಉಗ್ರವಾಗಿ ಖಂಡಿಸಿ ಅಂತ ಈಗಾಗಲೇ ಹೋರಾಟಗಾರರು ಆಗ್ರಹವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅದರ ಜೊತೆ ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಈಗಾಗಲೇ ಸಮೀರ್ ಎಂಬ ವ್ಯಕ್ತಿ ಇದರ ಬಗ್ಗೆ ಭಾಳಷ್ಟು ಅಧ್ಯಯನ ಮಾಡಿ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಅಲ್ಲಿ ನಡೆದಿರ್ತಕ್ಕಂಥ ವಾಸ್ತವದ ಬಗ್ಗೆ ತನ್ನ ಒಂದು ಯೂಟ್ಯೂಬ್ ಮೂಲಕ ಮತ್ತು ತನ್ನ ಒಂದು ಫೇಸ್ಬುಕ್ ಮೂಲಕ ಅಲ್ಲಿರ್ತಕ್ಕಂಥದ್ದನ್ನು ಸಂಪೂರ್ಣವನ್ನು ಅಧ್ಯಯನ ಮಾಡಿ ಸತ್ಯ ಸತ್ಯತೆ ಅಂತಕ್ಕಂಥದ್ದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅನೇಕರಿಗೆ ಏನಾಗಿದೆ, ಅಲ್ಲಿ ಆಗ್ತಕ್ಕಂಥದ್ದು ಏನಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಸಂಕ್ಷಿಪ್ತವಾಗಿ ತನ್ನ ಯೂಟ್ಯೂಬಲ್ಲಿ ದಿನ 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 ಅಪ್ಲೋಡ್ ಮಾಡ್ತಾ ಇದ್ದಾನೆ. ಹಾಗೂ ಗಿರೀಶ್ ಭಟ್ಟಣ್ಣವರು ಮತ್ತು ಇನ್ನೂ ಅನೇಕ ಹಿಂದೂಪರ ಹೋರಾಟಗಾರರು ಎಡೆಬಿಡದೆ ಏನು ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಸರಣಿ ಅತ್ಯಾಚಾರಗಳು, ಸರಣಿ ಕೊಲೆಗಳು, ಈಗಾಗಲೇ ಒಬ್ಬನು ಆತ್ಮಾವಲೋಕನೆ ಮಾಡಿಕೊಂಡು ನಾನು ನೂರಾರು ಕೊಲೆಗಳು ಮಾಡಿರ್ತಕ್ಕಂಥ ಹೆಣಗಳನ್ನು ನಾನೇ ಹೂತಾಕಿದ್ದೀನಿ ಎಂದು ಕಸ್ಟಡಿಯಲ್ಲಿ, ಅಂದರೆ ತಾನೇ ಪೊಲೀಸರಿಗೆ ಬಂಧನ ಆಗಿ, ನೀವು ನನಗೆ ಪ್ರೊಟೆಕ್ಟ್ ಕೊಡೋದಾಗಿದ್ದರೆ, ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆ ನೀಡಿದ್ದೇ ಆಗಿದ್ದರೆ ಎಲ್ಲೆಲ್ಲಿ ಹೂತಾಕಿದ್ದೀನಿ ನಾನು ತೋರಿಸ್ತೀನಿ ಬನ್ನಿ ಅಂತ ತಾನು ಕಾನೂನಿಗೆ ತಾನೇ ಶರಣಾಗತನಾಗಿ, ತಾನೇ ಬಂಧನ ಆಗಿ ಈಗಾಗಲೇ SITಗೆ ತನಿಖೆಗೆ ಒಪ್ಪಿಸಿ ಏನು ಧರ್ಮಸ್ಥಳದಲ್ಲಿ ಈಗಾಗಲೇ ಸರಣಿ ಎಷ್ಟೆಷ್ಟು ಕೊಲೆಗಳಾಗಿದ್ದಾವೆ ಅವೆಲ್ಲಗಳನ್ನು ತೆಗೆತಾ ಹೋದರೆ ಭಾಳಷ್ಟು ಹೆಣ್ಣು ಮಕ್ಕಳ ಶವಗಳು ಸಿಗ್ತಾ ಇದ್ದಾವೆ ಅಂತ ಈಗಾಗಲೇ ನಮಗೆ ಮಾಧ್ಯಮದ ಮೂಲಕ ಮತ್ತು ಯೂಟ್ಯೂಬರ್ ಮೂಲಕ ನಮಗೆ ಗೊತ್ತಾಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ತಾ ಹಾಗೆ ಭಾಳಷ್ಟು ಈ ಧರ್ಮಸ್ಥಳದ ವ್ಯಾಪಕವಾಗಿ ಹರಡ್ತಾ ಇದೆ. ಅಲ್ಲಿರ್ತಕ್ಕಂಥ ಏನು ಅನ್ಯಾಯದ ಬಗ್ಗೆ ಆಗಲಿ, ಅಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರಗಳಾಗಲಿ, ಏನಲ್ಲಿ ನೊಂದಂಥ ಕುಟುಂಬಗಳಿಗೆ ಆಗಿರ್ತಕ್ಕಂಥ ದುರಂತದ ಒಂದು ಕಣ್ಣೀರ ಸುದ್ದಿ ಆಗಲಿ, ಯಾಕೆ ಅಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಬೇಜವಾಬ್ದಾರಿ ತೋರ್ತಾ ಇದೆ? ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ಈ ಒಂದು ಕರ್ನಾಟಕದಲ್ಲಿ ಏನು ಧರ್ಮಸ್ಥಳ ಎಂಬ ಪುಣ್ಯ ಸ್ಥಳದಲ್ಲಿ ಏನು ಕಪ್ಪು ಚುಕ್ಕೆ ಆಗಿದೆ, ಆ ಕಪ್ಪು ಚುಕ್ಕೆಯನ್ನು ತೊಲಗಿಸೋಕ್ಕೆ ಯಾಕೆ ಆಗ್ತಾ ಇಲ್ಲ?
ಅಂತಕ್ಕಂಥದ್ದು ನನ್ನ ಒಂದು ಪ್ರಶ್ನೆ. ಸ್ನೇಹಿತರೆ, ಇವತ್ತು ಇವು ಯೂಟ್ಯೂಬ್ ಲೈವ್ ಬರ್ತಕ್ಕಂಥ ವಿಷಯ ಇದ್ದಷ್ಟೇ. ಎಲ್ಲಾದರೂ ಒಂದು ಅತ್ಯಾಚಾರಗಳು, ಕೊಲೆಗಳು, ಏನಾದರೂ ಮಾರಣಾಂತಿಕ ಘಟನೆಗಳು ನಡೆದಂಥ ಸಂದರ್ಭಗಳಲ್ಲಿ ನಮ್ಮ ಪೊಲೀಸ್ ರಕ್ಷಕರು, ಅಂದರೆ ಈ ಪೊಲೀಸರು ಎಡೆಮುಡಿ ಅವ್ರನ್ನ ಬೇಟೆಯಾಡಿ ಅವ್ರನ್ನ ಬಂಧಿಸ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಯಾಕೆ ಧರ್ಮಸ್ಥಳದಲ್ಲಿ ದಿನ ದಿನಕ್ಕೆ ದಿನ ದಿನಕ್ಕೆ ಎಷ್ಟೋ ಯೂಟ್ಯೂಬರ್ ಸೋಷಿಯಲ್ ಮೀಡಿಯಾಗಳ ಮೂಲಕ ಅಲ್ಲಿರ್ತಕ್ಕಂಥ ಆಗಿರುವ ಅನ್ಯಾಯದ ಮೂಲಕ ದನಿ ಎತ್ತಾ ಇದ್ದರೆ ಯಾಕೆ ಸರ್ಕಾರ ಮೌನ ವಹಿಸ್ತಾ ಇದೆ? ಯಾಕೆ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾದ ನಿರ್ಣಯನ ಕೈಗೊಳ್ಳದೆ ಯಾಕೆ ಇಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮದೊಂದು ಪ್ರಶ್ನೆ ಕಾಡ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನಾನು ಒಟ್ಟಾರೆ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾರು ತಪ್ಪಿತಸ್ಥರು, ಯಾರು ಈ ಒಂದು ಕೃತ್ಯಕ್ಕೆ ಪ್ರಚೋದನೆ ನೀಡಿರ್ತಕ್ಕಂಥವ್ರು ಮತ್ತು ಈ ಕೃತ್ಯವನ್ನು ವಿನಾಕಾರಣವಾಗಿ ಕರ್ನಾಟಕದಲ್ಲಿ ಮತ್ತು ಏನು ಧರ್ಮಸ್ಥಳ ಎಂಬ ಪುಣ್ಯ ಸ್ಥಳದಲ್ಲಿ ಯಾರು ಪ್ರಚೋದನೆ ಮಾಡಿದ್ದಾರೋ, ಯಾರು ಈ ಅತ್ಯಾಚಾರಕ್ಕೆ ಮೂಲ ಸೂತ್ರಧಾರರು ಯಾರು, ಅವ್ರನ್ನ ಕಂಡಿಡಿದು ಅವ್ರನ್ನ ಬಂಧಿಸಿ. ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ವ್ಯಕ್ತಪಡಿಸಿದ್ದೆ, ಏನಂದರೆ ಅತ್ಯಾಚಾರಗಳನ್ನು ಪ್ರೇರೇಪಣೆ ಮಾಡಿದಂಥ ವ್ಯಕ್ತಿಯನ್ನು, ಅತ್ಯಾಚಾರಗಳಲ್ಲಿ ತಾನು ದಿನನಿತ್ಯ ತೊಡಗಿರ್ತಕ್ಕಂಥ ವ್ಯಕ್ತಿಯನ್ನು ಬಿಹಾರ್ ಮತ್ತು ಸೌದಿ ಅರೇಬಿಯಾಗಳಲ್ಲಿ ಏನು ಸೌದಿ ಅರೇಬಿಯಾಗಳಲ್ಲಿ ಯಾವ ರೀತಿ ತಪ್ಪಿತಸ್ಥರನ್ನ ಸಾರ್ವಜನಿಕರ ಮಧ್ಯದಲ್ಲಿ ಅವನೇನು ಕಾನೂನು ವ್ಯವಸ್ಥೆ, ಅಲ್ಲಿನ ವ್ಯವಸ್ಥೆ ಹೆಂಗಿದೆ ಅಂದರೆ ಎನ್ಕೌಂಟ್ರ್ ಮಾಡೋದಾಗಲಿ, ಗಲ್ಲಿಗೆ ಹಾಕೋದಾಗಲಿ, ಏನೋ ಒಂದು ಭಯಾನಕವಾದಂಥ ಘಟನೆ ಉಂಟು ಮಾಡುವಂಥ ರೀತಿಯಲ್ಲಿ ಶಿಕ್ಷಿಸುತ್ತಾರೆ. ಆ ರೀತಿ ಕರ್ನಾಟಕದಲ್ಲಿ ಈ ರೀತಿ ಅತ್ಯಾಚಾರಗಳು ಮಾಡುವಂಥ ಏನು ಕಾಮ ಪಿಶಾಚಿಗಳನ್ನು ಮಧ್ಯ ಅಂದರೆ ಸಾರ್ವಜನಿಕರ ರೋಡಿನ ಮಧ್ಯದಲ್ಲಿ ಅವ್ರನ್ನ ಶಿಕ್ಷಿಸಬೇಕನ್ನೋದು ನನ್ನೊಂದು ಆಗ್ರಹ. ಒಂದು ವೇಳೆ ಅದು ನಮ್ಮ ಕರ್ನಾಟಕ ಸರ್ಕಾರ ಒಪ್ಪಲಿಕ್ಕಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಏನು ಪುಣ್ಯಸ್ಥಳದ ಧರ್ಮಸ್ಥಳದಲ್ಲಿ ವ್ಯಾಪಕವಾಗಿ ಈ ಸರಣಿ ಕೊಲೆಯ ಮತ್ತು ಸರಣಿ ಅತ್ಯಾಚಾರದ ಬಗ್ಗೆ ಭಾಳಷ್ಟು ಹೋರಾಟಗಾರರು ಮತ್ತು ಯೂಟ್ಯೂಬರರು, ಏನು ಮಾನವೀಯತೆ ಉಳ್ಳವರು ಇದ್ರ ಬಗ್ಗೆ ಉಗ್ರವಾಗಿ ಸೋಷಿಯಲ್ ಮೀಡಿಯಲ್ಲಿ ಆಗ್ರಹ ವ್ಯಕ್ತಪಡಿಸುತ್ತಿದ್ದಾರೆ. ದಯವಿಟ್ಟು ಇದಕ್ಕಾದಂಥ ಒಂದು ಫುಲ್ ಸ್ಟಾಪ್ ಮಾಡಿ. ಯಾರು ಇದಕ್ಕೆ ಪ್ರಚೋದನೆ ಮಾಡತಕ್ಕಂಥವ್ರು, ಕೆಲವ್ರು ಹೇಳ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಧರ್ಮಾಧಿಪತಿ ಅಂತ ಹೇಳ್ತಾ ಇದ್ದಾರೆ, ಕೆಲವ್ರು ಹೇಳ್ತಾ ಇದ್ದಾರೆ ಅಲ್ಲಿ ಏನು ಧರ್ಮಸ್ಥಳದ ಏನು ನ್ಯಾಯಾಧಿಪತಿ ಏನು ಇದ್ದಾನೆ ಧರ್ಮಸ್ಥಳದ ಆ ವ್ಯಕ್ತಿ ಅಂತ ಹೇಳ್ತಾ ಇದ್ದಾನೆ, ಕೆಲವ್ರು ಹೇಳ್ತಾ ಇದ್ದಾರೆ, ಕೆಲವು ಕೆಲವು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ. ಯಾಕಂತೇಳಿ ಈಗಾಗಲೇ ಭಾಳಷ್ಟು ಮಕ್ಕಳು ಎಜುಕೇಷನ್ನು ಓದುವಂಥ, ಬರುವಂಥ, ಬರೆಯುವಂಥ ವಿದ್ಯಾರ್ಥಿಗಳಿಗೆ ಅದೊಂದು ತಲೆನೋವಾಗ್ಬಿಟ್ಟಿದೆ.
ಹಾಗೂ ಕೆಲವರಿಗೆ ಏನು ಕಾಮಪಿಶಾಚಿಗಳಿಗೆ ಮತ್ತು ಅದರದೇ ಆದಂಥ ಒಂದು ವಿಕೃತ ಮನಸ್ಸಿರ್ತಕ್ಕಂಥವ್ರಿಗೆ ಇದೊಂದು ಆದರ್ಶವಾಗ್ತದೆ. ಯಾಕಂತೇಳಿ ಅಷ್ಟು ಸರಣಿ ಕೊಲೆಗಳು, ಅತ್ಯಾಚಾರಗಳು ಮಾಡಿದರೂ ಸಹ ಅವರನ್ನು ಬಂಧಿಸ್ತಾ ಇಲ್ಲ. ನಾನು ಕೊಲೆ ಮಾಡೋಣ, ನಾನು ಅತ್ಯಾಚಾರ ಮಾಡೋಣ ಅಂತ ಕೆಲವರಿಗೆ ಪ್ರಚೋದನೆ ನೀಡಿದಂಗೆ ಆಗುತ್ತೆ ಅನ್ನೋದು ನನ್ನ ಒಂದು ಆಗ್ರಹ. ದಯವಿಟ್ಟು ಯಾವುದೇ ಆಗಲಿ, ಈ ಸಾಮಾಜಿಕ ಜಾಲತಾಣದಲ್ಲಿ ಏನು ಇವತ್ತು ವ್ಯಾಪಕವಾಗಿ ಏನು ಹರಡ್ತಾ ಇದೆ ಈ ಒಂದು ಧರ್ಮಸ್ಥಳದ, ಈ ಧರ್ಮಸ್ಥಳದಲ್ಲಿರ್ತಕ್ಕಂಥ ಏನು ಅತ್ಯಾಚಾರ, ಕೊಲೆ, ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಕೂಡಲೇ ಕರ್ನಾಟಕ ಸರ್ಕಾರ ತಾವು ಭಾಳ ಗಂಭೀರವಾಗಿ ನಿರ್ಣಯನ ಕೈಗೊಂಡು ಕೂಡಲೇ ಅದನ್ನು ನ್ಯಾಯವನ್ನು ಕಲ್ಪಿಸಿ, ಏನು ನೊಂದಂಥ ಕುಟುಂಬಗಳಿಗೆ ನ್ಯಾಯನ ಕಲ್ಪಿಸಬೇಕೆಂದು ನಾನು ಸರ್ವಧರ್ಮ ಸಮಾಜ ಸೇವಕ Hanumantha kote ಈ ಸಾಮಾಜಿಕ ಜಾಲತಾಣ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕೂಡಲೇ ನಮ್ಮ ಕರ್ನಾಟಕದಲ್ಲಿ ಏನು ನೋಡಿ, 2012ರಲ್ಲಿ ಆಗ್ತಕ್ಕಂಥ ಒಬ್ಬ ಸೌಜನ್ಯ ಎಂಬ ಮಹಿಳೆಯ ಮೇಲೆ, ಅಂದರೆ ಸೌಜನ್ಯ ಎಂಬ ವಿದ್ಯಾರ್ಥಿ ಮೇಲೆ ಭಾಳ ಅದೇನಂತಾರೆ ಭಾಳಷ್ಟು ಅಮಾನ್ಯವಾಗಿ ಅತ್ಯಾಚಾರ ಮಾಡಿರ್ತಕ್ಕಂಥದ್ದು. ಏನು ಅತ್ಯಾಚಾರದ ಬಗ್ಗೆ ಕೇಳಿದರೆ ಸ್ನೇಹಿತರೆ, ಅದು ಭಾಳ ದುಃಖ ಅನ್ನಿಸ್ತದೆ. ಆ ರೀತಿ ಅತ್ಯಾಚಾರ ಮಾಡಿ ಆ ಹೆಮ್ಮನ್ನು ಕೊಲೆ ಮಾಡಿದ್ರಂತೆ. 2012ರಿಂದ ಇಲ್ಲಿವರೆಗೂ 2025 ಮತ್ತು 26ನೇಕ್ಕೆ ಮತ್ತು ಇನ್ನೊಂದು ಹತ್ತಿರವಾಗಿದೆ. ಇನ್ನೂ ಆ ಕುಟುಂಬಕ್ಕೆ, ನೊಂದಂಥ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ನೋಡಿ, ಸುಮಾರು ಒಂದು ಹಬ್ಬ ಅಂದರೆ ಎಷ್ಟಾಯಿತು? 18 ವರ್ಷ, 18 ವರ್ಷ ಆಗಿರ್ಬೇಕು ಮೋಸ್ಟ್ಲಿ. 12, 20, 18, 15, 16 ವರ್ಷಗಳಿಂದ ಏನು ಆರೋಪಿಗಳನ್ನು ಬಂಧಿಸದೆ ಅಲ್ಲಿರ್ತಕ್ಕಂಥ ಏನು ಧರ್ಮಸ್ಥಳದ ಪೊಲೀಸ್ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ ಯಾಕಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೋ ನನಗಂತೂ ತಿಳಿತಾ ಇಲ್ಲ. ಏನೇ ಆಗಲಿ, ಒಟ್ಟಾರೆ ಧರ್ಮಸ್ಥಳದಲ್ಲಿ ಏನು ಈಗಾಗಲೇ ವ್ಯಾಪಕವಾಗಿ ಹರಡ್ತಾ ಇರ್ತಕ್ಕಂಥ ಏನು ಇದು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡಲೇ ಅದಕ್ಕೊಂದು ಫುಲ್ ಸ್ಟಾಪ್ ಮಾಡಿ, ಅಲ್ಲಿ ಯಾರು ಈ ಒಂದು ಪ್ರಚೋದನೆ ಮಾಡಿರ್ತಕ್ಕಂಥವ್ರು, ಏನು ಭೀಮಾ ಅನ್ನೋ ವ್ಯಕ್ತಿ, ಬನ್ನಿ ನಾನು ಎಲ್ಲೆಲ್ಲಿ ಊತಾಕಿದ್ದೀನಿ ಅವೆಲ್ಲವನ್ನು ತೋರಿಸ್ತೀನಿ, ನನಗೆ ಭಾಳ ನೆಮ್ಮದಿ ಆಗ್ತಾ ಇಲ್ಲ, ನಾನು ಮಾಡಿದ್ದು ತಪ್ಪು ಅಂತ ತಾನು ಆತ್ಮಾವಲೋಕನೆ ಮಾಡಿಕೊಂಡು ಈಗಾಗಲೇ ಕೆಲವು ಊತಾಕಿರ್ತಕ್ಕಂಥ ಶವಗಳನ್ನು ತೋರಿಸಿ ಊತ ತೆಗಿತಾ ಇದ್ದಾರೆ. ಸೋಷಿಯಲ್ ಮೀಡಿಯಲ್ಲಿ ಕೆಲವು ನೋಡ್ತಾ ಇದ್ದೀವಿ ನಾವು. ಯಾರು ಇದಕ್ಕೆ ಅವನಿಗೆ ಭೀಮಾ ಅಂತಕ್ಕಂಥ ವ್ಯಕ್ತಿಗಳಿಗೆ ಪ್ರಚೋದನೆ ನೀಡಿದಂಥವ್ರು ಯಾರು, ನೀನು ಹೂತಾಕು ಅಂತ ಹೇಳಿದಂಥವ್ರು ಯಾರು? ಕೆಲವರು ಹೇಳ್ತಾ ಇದ್ದಾರೆ ಈ ಧರ್ಮಸ್ಥಳ ಎಂಬ ಕ್ಷೇತ್ರದಲ್ಲಿ, ಈ ಪುಣ್ಯಸ್ಥಾನದಲ್ಲಿ ತಾವೇ ಬಂದು ತಮ್ಮ ಜೀವನ ಕಳ್ಕೊಳ್ತಾ ಇದ್ದಾರೆ, ನಾವು ಸ್ವರ್ಗಕ್ಕೆ ಹೋಗ್ತೀವಿ, ಹಾಗಾಗಿ ತಮ್ಮ ತಮ್ಮ ಪ್ರಾಣವನ್ನು ತಾವೇ ಕಳೆದುಕೊಳ್ತಾ ಇದ್ದಾರೆ ಅಂತ ಕೆಲವರು ಸೋಷಿಯಲ್ ಮೀಡಿಯಾಗಳಲ್ಲಿ ಅದರ ಬಗ್ಗೆ ಕೆಲವರು ಕೆಲವು ರೀತಿಯಲ್ಲಿ ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾಗೆ ಹಂಚಿಕೊಳ್ತಾ ಇದ್ದಾರೆ. ಯಾರು ಆ ಒಂದು ಘಟನೆ ಮಾಡ್ಕೊಳ್ಳೋಕೆ ಆಗಲಿಕ್ಕಿಲ್ಲ ಅನ್ನೋದು ನನ್ನ ಆಗ್ರಹ. ಯಾಕಂತೇಳು, ತಾವೇ ಬಂದು ತಮ್ಮ ಸ್ವತಃ ತಮ್ಮ ಪ್ರಾಣವನ್ನು ಕಳ್ಕೊಂತ ಅಯೋಗ್ಯರು ಈಗಿನ ಕಾಲದಲ್ಲಿ ಇಲ್ಲ. ಯಾಕಂತೇಳು, ನೋಡಿದೆ ನಾನು ಒಂದೆರಡು ವಿಡಿಯೋ, ಪುಣ್ಯಸ್ಥಳದಲ್ಲಿ ಬಂದರೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಅಂದ್ಕೊಂಡು ಕೆಲವರು ಬಂದು ತಾವೇ ಸ್ವತಃ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ ಅಲ್ಲಿನ ಪುಣ್ಯ ಸ್ಥಳದಲ್ಲಿ ಬಂದು ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಕ್ಕಂಥದ್ದನ್ನು ನಾನು ಗಮನಿಸಿದೆ. ಆ ಒಂದು ಪ್ರಾಣ ಕಳ್ಕೊಳ್ಳೋಂಥ ವ್ಯಕ್ತಿಗಳು, ಆ ಒಂದು ಕೈಲಾಗಲಾರ್ದಂಥವ್ರು, ಆ ಒಂದು ಪ್ರಾಣನ ತಾವೇ ಸ್ವತಃ ಕಳ್ಕೊಂತ ಆ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರೂ ಇವತ್ತಿನ ದಿನದಲ್ಲಿ ಇಲ್ಲ. ಯಾರಿಗಾದರೂ ಒಂದು ಬೆಂಕಿ ತೊಗೊಂಡು ಚೂಟಿಗಿಟ್ರೇ ಎಗರಿ ಬೀಳತಕ್ಕಂಥವ್ರು, ಏಯ್ ನಮಗೆ ಸುಡ್ತದೆ ಹಂಗೆ ಹಿಂಗೆ ಅಂತ ತಾವು ತಮ್ಮ ನೋವನ್ನು ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇರೋ ಸಂದರ್ಭಗಳಲ್ಲಿ ತಾವೇ ಸ್ವತಃ ಬಂದು ಪುಣ್ಯಸ್ಥಳದಲ್ಲಿ ಪ್ರಾಣ ಕಳ್ಕೊಳ್ತಾರೆ ಅನ್ನೋದು ಇದು ಭಾಳ ಸುಳ್ಳು ಅಪಪ್ರಚಾರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಯಾರು ಈ ಒಂದು ಪ್ರಚೋದನೆ ಮಾಡಿರ್ತಕ್ಕಂಥವ್ರು, ಈ ಅತ್ಯಾಚಾರಗಳಿಗೆ ಪ್ರೇರೇಪಣೆ ನೀಡಿರ್ತಕ್ಕಂಥವ್ರು, ಯಾರು ಅತ್ಯಾಚಾರಗಳನ್ನು ಮಾಡಿರ್ತಕ್ಕಂಥ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಸರ್ಕಾರ ಇದಕ್ಕೊಂದು ಫುಲ್ ಸ್ಟಾಪ್ ಮಾಡಬೇಕಂತೇಳಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ಒಂದೆರಡು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ಮಾತನಾಡಿರುವ ಶಬ್ದಗಳಲ್ಲಿ ಏನಾದರೂ ತಪ್ಪಾಗಿ ಕಂಡು ಬಂದಲ್ಲಿ ನನ್ನನ್ನು ಕ್ಷಮೆ ಇರಲಿ ಅಂತ ತಮ್ಮಲ್ಲಿ ಕ್ಷಮಾಪಣೆ ಕೇಳುತ್ತಾ ಈ ಒಂದು ನಾಲ್ಕು ಮಾತುಗಳು ಇಲ್ಲಿಗೆ ಮುಕ್ತಾಯ ಮಾತಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಭೀಮ್.
ಫೇಸ್ಬುಕ್ ಡೌನ್ಲೋಡ್ ಆಗಿರ್ತೇನೆ ಅದು.
ತಡಿ, ಇನ್ನೂ ಹೋಗಿಲ್ಲ.